ಎಲ್ರಿಗೂ ನಮಸ್ಕಾರ. ಶಿವರಾತ್ರಿ ಪ್ರಯುಕ್ತ besan laddu ಹೇಗೆ ಮಾಡೋದು ಅಂತ ನೋಡೋಣ. ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಮಾಡ್ತಾರೆ. ಈ ಒಂದು ವಿಶೇಷವಾದ ಬೇಸನ್ ಲಾಡುವನ್ನು ತುಂಬ ಚೆನ್ನಾಗಿ ಹಸಿ ವಾಸನೆ ಇಲ್ಲದೆ ಇರೋ ಹಾಗೆ, ತಿನ್ನಬೇಕಾದ್ರೆ ಗಂಟ್ಲಿಗೆ ಅಥವಾ ಹಲ್ಲಿಗೆ ಅಂಟ್ಕೊಳ್ದೇ ಇರೋ ಹಾಗೆ ತುಂಬ ರುಚಿಯಾಗಿ ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ನಾನು ಬೂರಾ ಸಕ್ಕರೆನ ಹಾಕಿ ಮಾಡಿದ್ದೀನಿ. ಮೊದಲನೇದಾಗಿ ನಾನು ಬೂರಾ ಸಕ್ಕರೆನ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಒಂದು ದಪ್ಪ ತಳದ ಪಾತ್ರೆಗೆ ಮೂರು ಕಪ್ನಷ್ಟು ನಾನು ಸಕ್ಕರೆ ತಗೋತಾ ಇದ್ದೀನಿ. ನಿಮಗೆ ಯಾವ ಪ್ರಮಾಣದಲ್ಲಿ ಬೇಕೋ ಅಷ್ಟು ತಗೋಬೋದು. ಈಗ ಮೂರು ಕಪ್ಪು ಸಕ್ಕರೆನ ಹಾಕ್ಕೊಂಡು ಅದಕ್ಕೆ ಒಂದು ಕಪ್ನಷ್ಟು ನೀರನ್ನು ಹಾಕ್ಕೋಬೇಕು. ನೀವು ಯಾವುದೇ ಒಂದು ಪ್ರಮಾಣ ತಗೊಂಡ್ರೂ ಮೂರಕ್ಕೆ ಮೂರಕ್ಕೆ ಒಂದರಷ್ಟು ನೀರನ್ನು ಹಾಕ್ಕೊಂಡು ಈಗ ಸಕ್ಕರೆ ಕರಗೋ ತನಕ ಮೀಡಿಯಮ್ ಉರಿನಲ್ಲಿ ಇದನ್ನು ಮಿಕ್ಸ್ ಮಾಡ್ಕೋತಾ ಇರಬೇಕು, ಕೈ ಬಿಡದ ಹಾಗೆ. ಈಗ ಸಕ್ಕರೆ ಕರಗ್ತಾ ಇದೆ ಕ್ರಮೇಣ. ಮೀಡಿಯಮ್ ಉರಿನಲ್ಲೇ ಮಾಡ್ಕೋಬೇಕು. ಈಗ ಕುದಿಯೋಕ್ಕೆ ಶುರುವಾಗಿದೆ. ಸಣ್ಣ ಸಣ್ಣ ಗುಳ್ಳೆಗಳು ಬರ್ತಾ ಇದೆ, ಸಕ್ಕರೆ ಕರಗ್ತಾ ಇದೆ, ಮಿಶ್ರಣ ಗಾಢವಾಗ್ತಾ ಇದೆ. ಅಕಸ್ಮಾತಾಗಿ ಸಕ್ಕರೆನಲ್ಲಿ ಗಲೀಜಿದ್ರೆ ಮೇಲ್ಗಡೆ ಅದು ತೇಲಿ ಬರುತ್ತೆ, ಅದನ್ನು ತೆಕ್ಕೊಂಬಿಡಬೇಕು. ಈಗ ಒಂದೆಳೆ ಪಾಕ ಬಂದಿದೆ, ದಪ್ಪ ದಪ್ಪ ಗುಳ್ಳೆಗಳು ಬರ್ತಾ ಇದೆ, ಚೆನ್ನಾಗಿ ಕುದೀತಾ ಇದೆ. ಕೈ ಬಿಡದ ಹಾಗೆ ಮಿಕ್ಸ್ ಮಾಡ್ಕೋತಾ ಇರಬೇಕು. ಇದು ತುಂಬ ಮುಖ್ಯವಾದ ಅಂಶ. ಮೀಡಿಯಮ್ ಉರಿನಲ್ಲಿ ಮಾಡ್ಕೋತಾ ಇದ್ದೀನಿ. ಈಗ ಗಾಢವಾಗ್ತಾ ಇದೆ. ಎರಡು ಎಳೆ ಮೂರು ಎಳೆ ಕೂಡ ಬರೋ ರೀತಿಯಲ್ಲಿ ಆಗ್ತಾಯಿದೆ, ತುಂಬ ಗಟ್ಟಿಯಾಗಿ ಆಗ್ತಾಯಿದೆ. ಈ ಹಂತದಲ್ಲಿ ನಾನು ಒಂದು ಅರ್ಧ ಸ್ಪೂನ್ನಷ್ಟು ತುಪ್ಪನ ಹಾಕ್ಕೋತಾ ಇದ್ದೀನಿ. ಈ ತುಪ್ಪ ಹಾಕ್ಕೊಳ್ಳೋದ್ರಿಂದ ಆಮೇಲೆ ಸಕ್ಕರೆ ಗಂಟುಗಳಾಗಲ್ಲ, ಬಿಡಿ ಬಿಡಿಯಾಗಿ ಇರುತ್ತೆ, ಶೈನಿಂಗ್ ಕೂಡ ಬರುತ್ತೆ. ಈಗ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ದಪ್ಪ ದಪ್ಪ ಗುಳ್ಳೆಗಳು ಬರ್ತಾ ಇದೆ, ಸ್ವಲ್ಪ ಬಿಳಿ ಬಣ್ಣಕ್ಕೆ ತಿರುಗ್ತಾ ಇದೆ. ಈ ಹಂತ ತುಂಬ ಮುಖ್ಯವಾದದ್ದು. ಕೈ ಬಿಡದ ಹಾಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಗುಳ್ಳೆಗಳೆಲ್ಲ ಸಣ್ಣ ಸಣ್ಣದಾಗಿ ಆಗ್ತಾಯಿದೆ, ಮಿಶ್ರಣ ಗಾಢವಾಗಿ ಆಗ್ತಾಯಿದೆ. ಈಗ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸಣ್ಣ ಸಣ್ಣ ಗುಳ್ಳೆಗಳು ಕ್ರಮೇಣ ಕಡಿಮೆ ಆಗ್ತಾ ಬರುತ್ತೆ. ಈ ಹಂತದವರೆಗೆ ಮಾಡಿಕೊಂಡು ಸ್ವಿಚ್ ಆಫ್ ಮಾಡ್ಕೊಂಬಿಡೋಣ. ಹಾಗೆ ಬಿಡೋದು ಬೇಡ, ತುಂಬ ಬಿಸಿ ಇದೆ, ಬಾಣಲೆ ಕೂಡ ಬಿಸಿ ಇದೆ, ಮಿಶ್ರಣ ಕೂಡ ತುಂಬ ಬಿಸಿ ಇದೆ. ಮಿಕ್ಸ್ ಮಾಡ್ಕೋತಾನೇ ಇರಬೇಕು, ಇಲ್ಲ ಅಂತಂದರೆ ಹಾಗೆ ಗಟ್ಟಿಯಾಗಿ ಆಗಿಬಿಡುತ್ತೆ, ಆಮೇಲೆ ಸಕ್ಕರೆ ಮಾಡೋಕ್ಕೆ ಬರಲ್ಲ. ಈಗ ಸ್ವಿಚ್ ಆಫ್ ಮಾಡ್ಕೊಂಡಾದಮೇಲೆ ಕೆಳಗಡೆ ಇಳಿಸ್ಕೊಂಡು ಮತ್ತೆ ಅದನ್ನು ಪೂರ್ತಿ ತಣ್ಣಗಾಗೋ ತನಕ ಈ ರೀತಿಯಾಗಿ ಕೈ ಆಡಿಸ್ಕೋತಾ ಇರಬೇಕು ಒಂದು ಸೌಟಿನ ಸಹಾಯದಿಂದ. ಬಿಡಬಾರ್ದು, ಯಾವುದೇ ಕಾರಣಕ್ಕೂ ಬಿಡಬಾರ್ದು. ತಣ್ಣಗಾಗ್ತಾ ಆಗ್ತಾ ಅದು ಗಟ್ಟಿಯಾಗ್ತಾ ಬರುತ್ತೆ, ಸಕ್ಕರೆಯಾಗಿ ಮಾರ್ಪಾಡಾಗತ್ತೆ. ಈ ರೀತಿಯಾಗಿ ಒಂದು ಸೌಟಿನ ಸಹಾಯದಿಂದ ಆರಿಸ್ಕೋತಾ ಆರಿಸ್ಕೋತಾ ಅದು ಗಟ್ಟಿಯಾಗ್ತಾ ಇರುತ್ತೆ.
ಕ್ರಮೇಣ ಅದು ಬೂರಾ ಸಕ್ಕರೆಯಾಗಿ ಆಗತ್ತೆ. ಈ ರೀತಿಯಾಗಿ ಒಂದು ಸೌಟಿನ ಸಹಾಯದಿಂದ ಅಥವಾ ಒಂದು ಕಪ್ಪನ್ನು ತಗೊಂಡು ಬೇಗ ಬೇಗ ಕೈಯನ್ನು ಆಡಿಸ್ಕೋಬೇಕು. ಸ್ವಲ್ಪ ಬೆಚ್ಚಗಿರಬೇಕಾದ್ರೇ ಈ ರೀತಿಯಾಗಿ ಪುಡಿ ಪುಡಿ ಮಾಡ್ಕೋಬೇಕು, ಗಂಟುಗಳಾಗಬಾರ್ದು. ಅಕಸ್ಮಾತಾಗಿ ಗಂಟಾಗ್ಬಿಟ್ರೆ ನೀವು ಒಂದು ಮಿಕ್ಸಿ ಜಾರ್ಗೆ ಅದನ್ನು ಹಾಕ್ಕೊಂಡು ಒಂದು ಸುತ್ತು ಸುತ್ತಿಸ್ಕೊಂಡ್ರೆ ಪುಡಿ ಆಗುತ್ತೆ. ಈಗ ನೋಡಿ, ನಮ್ಮ ಬೂರಾ ಸಕ್ಕರೆ ರೆಡಿ ಆಯಿತು. ಇದನ್ನು ನೀವು ಸ್ಟೋರ್ ಮಾಡಿ ಇಟ್ಕೊಂಡು ಯಾವ ಸ್ವೀಟಿಗೆ ಬೇಕಾದರೂ ಯಾವ್ದು ಯಾವುದಕ್ಕೆ ಅದನ್ನು ಹಾಕಿದ್ರೆ ಚೆನ್ನಾಗಿರುತ್ತೋ ಅದಕ್ಕೆ ಹಾಕ್ಕೊಂಡು ಸ್ವೀಟನ್ನು ಮಾಡ್ಕೋಬೋದು. ಈ ರೀತಿಯಾಗಿ ಉದುರುದುರಾಗಿ ಮನೆಯಲ್ಲೇ ಮಾಡಿರೋ ಅಂಥ ಬೂರಾ ಸಕ್ಕರೆ ಚಿರೋಟಿ ಪೇಣಿಯಿಂದ ಹಿಡಿದು ಯಾವುದೇ ಒಂದು ಸಿಹಿ ಪದಾರ್ಥಕ್ಕೂ ಬೇಕಾದ್ರೆ ಹಾಕ್ಕೋಬೋದು. ಈಗ ಬೇಸನ್ ಲಾಡುನ ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಕಪ್ನಷ್ಟು ತುಪ್ಪನ ತೊಗೊಂಡಿದ್ದೀನಿ. ಅಷ್ಟನ್ನು ಉಪಯೋಗಿಸ್ತಾ ಇಲ್ಲ, ಎಷ್ಟು ಬೇಕೋ ಅಷ್ಟು ಉಪಯೋಗಿಸಿ ಇಟ್ಕೊಳ್ಳೋ ಅಂಥದ್ದು. ಈಗ ತುಪ್ಪನ ಹಾಕ್ಕೋತಾ ಇದ್ದೀನಿ. ಸುಮಾರು ಒಂದು ಅರ್ಧ ಕಪ್ನಷ್ಟು ದಪ್ಪ ತಳದ ಪಾತ್ರೆಗೆ ಹಾಕ್ಕೋತಾ ಇದ್ದೀನಿ. ಮುಂಚಿತವಾಗಿ ಪೂರ್ತಿಯಾಗಿ ಹಾಕ್ಕೊಳ್ಳೋದು ಬೇಡ, ಇಷ್ಟು ಹಾಕ್ಕೊಂಡಿದ್ದೀನಿ. ಈಗ ಅದೇ ಕಪ್ಪಲ್ಲಿ ಎರಡು ಕಪ್ನಷ್ಟು ಕಡಲೆ ಹಿಟ್ಟನ್ನು ತಗೋತಾ ಇದ್ದೀನಿ. ನೀವು ಯಾವುದಾದ್ರೂ ಒಂದು ಕಪ್ಪನ್ನು ಸೆಟ್ ಮಾಡಿಕೊಂಡು ಅದರಲ್ಲೇ ಎಲ್ಲವನ್ನು ತಗೋಬೇಕು. ಒಂದು ಟೀ ಸ್ಪೂನ್ನಷ್ಟು ಚಿರೋಟಿ ರವೆನ ಹಾಕ್ಕೋತಾ ಇದ್ದೀನಿ. ಸಣ್ಣ ಊರಿನಲ್ಲಿ, ಇದು ತುಂಬ ಮುಖ್ಯವಾದ ಅಂಶ, ಸಣ್ಣ ಊರಿನಲ್ಲಿ ಹುರ್ಕೋತಾ ಬರಬೇಕು. ಉರಿ ಜೋರು ಮಾಡಿಕೊಂಡ್ರೆ ಬೇಗ ಕಲರ್ ಚೇಂಜ್ ಆಗುತ್ತೆ, ಹಸಿ ವಾಸನೆ ಹಾಗೇ ಇರುತ್ತೆ. ಹಾಗಾಗಿ ಸಣ್ಣ ಊರಿನಲ್ಲಿ ಈ ಥರ ಮಿಕ್ಸ್ ಮಾಡ್ಕೋತಾ ಇರಬೇಕು. ಈಗ ಕೆಲವೊಂದು ಸಲ ಕಡಲೆ ಹಿಟ್ಟು ಜಾಸ್ತಿ ತುಪ್ಪನ ಹೀರ್ಕೊಳ್ಳುತ್ತೆ, ಕೆಲವೊಂದು ಸಲ ಹೀರ್ಕೊಳ್ಳಲ್ಲ. ಹಾಗಾಗಿ ನೋಡಿಕೊಂಡು ತುಪ್ಪನ ಹಾಕ್ಕೋಬೇಕು, ಮೊದಲೇ ಎಲ್ಲವನ್ನೂ ಹಾಕ್ಕೊಳ್ಳೋದು ಬೇಡ. ಈಗ ಮಿಶ್ರಣ ಡ್ರೈ ಆಗ್ತಾಯಿದೆ. ಕಡಲೆ ಹಿಟ್ಟು ತುಪ್ಪನೆಲ್ಲ ಅಬ್ಸಾರ್ಬ್ ಮಾಡ್ಕೊಂಡಿದೆ. ಅಕಸ್ಮಾತಾಗಿ ಮಿಶ್ರಣ ಸ್ವಲ್ಪ ಗಟ್ಟಿ ಆಗ್ತಾಯಿದೆ, ಕೈ ಆಡ್ಸೋಕ್ಕಾಗ್ತಾ ಇಲ್ಲ ಅಂತನ್ಸಿದ್ರೆ ಒಂದು ಸ್ಪೂನಷ್ಟು ತುಪ್ಪನ ಹಾಕ್ಕೋಬೋದು. ಆದರೆ ನನಗೆ ಇಲ್ಲಿ ಆ ಒಂದು ತೊಂದರೆ ಬಂದಿಲ್ಲ, ಕೈ ಆಡಿಸ್ಕೋತಾ ಇದ್ದೀನಿ. ಈಗ ಮಿಶ್ರಣ ತೆಳು ಆಗ್ತಾಯಿದೆ, ಅಂದರೆ ತುಪ್ಪ ರಿಲೀಸ್ ಆಗೋಕ್ಕೆ ಬರ್ತಾಯಿದೆ. ಈ ರೀತಿಯಾಗಿ ತೆಳ್ಳಗೆ ಆಗ್ತಾಯಿದೆ, ಕಲರ್ ಕೂಡ ಚೇಂಜ್ ಆಗ್ತಾಯಿದೆ, ತುಪ್ಪ ರಿಲೀಸ್ ಆಗ್ತಾಯಿದೆ. ಹಾಗಾಗಿ ನಾನು ಎಷ್ಟು ತುಪ್ಪ ಹಾಕ್ಕೊಂಡಿದ್ನೋ ಅಷ್ಟೇ ಸಾಕಾಗಿದೆ. ಈ ರೀತಿಯಾಗಿ ಮರಳು ಮರಳಾಗಿ ಬರ್ತಾಯಿದೆ, ಲೈಟಾಗಿ ಕಲರ್ ಚೇಂಜ್ ಆಗ್ತಾಯಿದೆ. ಕೈ ಬಿಡದ ಹಾಗೆ ಇದನ್ನು ಮಿಕ್ಸ್ ಮಾಡ್ಕೋತಾ ಬರಬೇಕು. ತುಂಬ ಒಳ್ಳೆ ಸುವಾಸನೆ ಬರ್ತಾ ಇರುತ್ತೆ. ಈಗ ಲೈಟಾಗಿ ಕಲರ್ ಚೇಂಜ್ ಆಗಿದೆ, ಒಂದು ಲೈಟ್ ಮೆಂತ್ಯದ ಕಲರು ಕಲರ್ ಬರ್ತಾ ಇದೆ. ಈ ಹಂತದಲ್ಲಿ ಒಂದು ಸಲ ನೀವು ನೀರನ್ನು ಈ ಥರ ಚುಮುಕ್ಸ್ಕೋಬೇಕು. ಆಗ ತುಂಬ ಚೆನ್ನಾಗಿ ಮರಳು ಮರಳಾಗಿ ಲಾಡು ಬರುತ್ತೆ. ನೋಡಿ, ಈ ರೀತಿಯಾಗಿ ಗೂಡು ಗೂಡಾಗಿ ಮಾರ್ಪಾಟಾಗತ್ತೆ. ತುಂಬ ತಿನ್ನೋಕ್ಕೆ ಚೆನ್ನಾಗಿರುತ್ತೆ, ಹಿಟ್ಟಿಟ್ಟಾಗಿ ಇರಲ್ಲ. ಹಾಗಾಗಿ ಈ ಒಂದು ಟಿಪ್ಪನ್ನು ಫಾಲೋ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಈಗ ಪೂರ್ತಿಯಾಗಿ ನಾನು ಹುರ್ಕೊಂಡಿದ್ದಾಗಿದೆ ತುಪ್ಪದಲ್ಲಿ. ತುಪ್ಪ ಕೂಡ ಸಾಕಷ್ಟು ರಿಲೀಸ್ ಆಗಿದೆ, ಕಲರ್ ಕೂಡ ಚೇಂಜ್ ಆಗಿದೆ, ಒಳ್ಳೆ ಪರಿಮಳ ಬರ್ತಾ ಇದೆ. ಈಗ ಮರಳು ಮರಳಾಗಿರೋ ಒಂದು ಟೆಕ್ಸ್ಚರ್ ಕೂಡ ಬಂದಿದೆ. ಇಷ್ಟಾದರೆ ಸಾಕು. ಕೈ ಬಿಡದ ಹಾಗೆ ಮಿಕ್ಸ್ ಮಾಡ್ಕೊಳ್ಳೋದು ತುಂಬ ಮುಖ್ಯ. ಈಗ ಸ್ವಿಚ್ ಆಫ್ ಮಾಡ್ಕೊಂಡಿದ್ದೀನಿ. ಬಾಣಲೆ ಕೂಡ ತುಂಬ ಬಿಸಿ ಇದೆ, ಮಿಶ್ರಣ ಕೂಡ ತುಂಬ ಬಿಸಿಯಾಗಿದೆ. ಅದನ್ನು ಹಾಗೆ ಬಿಟ್ಬಿಟ್ರೆ ಕಲರ್ ಚೇಂಜ್ ಆಗಿಬಿಡುತ್ತೆ. ಹಾಗಾಗಿ ಕೆಳಗಡೆ ಇಳಿಸ್ಕೊಂಡು ಮತ್ತೆ ಇದನ್ನು ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋತಾ ಬರಬೇಕು. ಆಗ ತಣ್ಣಗಾಗ್ತಾ ಇರುತ್ತೆ, ಕಲರ್ ಕೂಡ ನಮಗೆ ಎಷ್ಟು ಬೇಕೋ ಅಷ್ಟೇ ಇರುತ್ತೆ. ಈ ರೀತಿಯಾಗಿ ಆರಿಸ್ಕೋತಾ ಇದ್ದೀನಿ. ಈಗ ತೆಳ್ಳಗಾಗ್ತಾ ಇದೆ. ಇದನ್ನು ಒಂದು ತಟ್ಟೆಗೆ ಟ್ರಾನ್ಸ್ಫರ್ ಮಾಡ್ಕೊಂಬಿಡೋಣ. ಬಾಣಲೆ ಬಿಸಿ ಇರೋದ್ರಿಂದ ಈಗ ಆರಕ್ಕೆ ಸಂಪೂರ್ಣವಾಗಿ ಬಿಡಬೇಕು. ಹಾಗಾಗಿ ಒಂದು ತಟ್ಟೆಗೆ ಹಾಕ್ಕೋತಾ ಇದ್ದೀನಿ. ಸುಮಾರು ಒಂದು ಅರ್ಧ ಗಂಟೆಯಿಂದ ಮುಕ್ಕಾಲು ಗಂಟೆ ಅಥವಾ ಒಂದು ಗಂಟೆ ಆಗ್ಬೋದು. ಸಂಪೂರ್ಣವಾಗಿ ಆರಕ್ಕೆ ಬಿಡಬೇಕು. ಈಗ ತುಪ್ಪ ಇಷ್ಟು ಉಳಿದಿದೆ, ಅಂದರೆ ನಾನು ಬರೀ ಅರ್ಧ ಕಪ್ನಷ್ಟು ಮಾತ್ರ ಉಪಯೋಗಿಸಿದ್ದೇನೆ. ಈಗ ಇದು ಮಸ್ಕ್ ಮೆಲನ್ ಸೀಡ್ಸ್ ಅಂತ ಸಿಗುತ್ತೆ, ಬೇಕಾದರೆ ಹಾಕ್ಕೋಬೋದು, ಇಲ್ಲ ಬಾದಾಮಿ ಚೂರುಗಳನ್ನ ಕೂಡ ಹಾಕ್ಕೋಬೋದು. ಇದನ್ನು ಒಂದು ಸಲ ಚೆನ್ನಾಗಿ ಚಟಪಟ ಅನ್ನೋ ತನಕ ಹುರ್ಕೊಂಡಿದ್ದೀನಿ. ಇದನ್ನು ಕೂಡ ನಾವು ಲಡ್ಡುಗೆ ಹಾಕ್ಕೊಳ್ಳೋಣ. ಈಗ ಸಂಪೂರ್ಣವಾಗಿ ಆರಿದೆ ನೋಡಿ, ಈ ಥರ ಬಿಡಿ ಬಿಡಿಯಾಗಿ ಒಣಕಲಾಗಿ ಬರುತ್ತೆ. ತುಪ್ಪ ಜಾಸ್ತಿ ಹಾಕ್ಬಿಟ್ರೆ ತುಂಬ ಮೆತ್ತ ಮೆತ್ತಗೆ ಆಗ್ತಾ ಇರುತ್ತೆ, ನಿಮಗೆ laddu ಮಾಡೋಕ್ಕೆ ಆಗಲ್ಲ, ಮೆತ್ತ ಮೆತ್ತಗೆ ಇರುತ್ತೆ. ಈಗ ಇದಕ್ಕೆ ಮೆಲನ್ ಸೀಡ್ಸ್ನ ಹಾಕ್ಕೊಂಡಿದ್ದೀನಿ, ಏಲಕ್ಕಿ ಪೌಡರ್ನ ಹಾಕ್ಕೋತಾ ಇದ್ದೀನಿ. ಜೊತೆಗೆ ಒಂದು ಕಪ್ನಷ್ಟು ಬೂರಾ ಸಕ್ಕರೆನ ನಾವು ಈಗಾಗಲೇ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೋತಾ ಇದ್ದೀನಿ. ಎರಡು ಕಪ್ಪು ಕಡಲೆ ಹಿಟ್ಟಿಗೆ ಒಂದು ಕಪ್ಪಷ್ಟು ಬೂರಾ ಸಕ್ಕರೆ ಸಾಕಾಗುತ್ತೆ. ನೀವು ತುಂಬ ಸಿಹಿ ಇಷ್ಟಪಡ್ತೀರಿ ಅಂತಂದರೆ ಎರಡರಿಂದ ಮೂರು ಸ್ಪೂನಷ್ಟು ಜಾಸ್ತಿ ಬೇಕಾದರೆ ಹಾಕ್ಕೋಬೋದು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈ ರೀತಿಯಾಗಿ ಒಣಕಲಾಗಿ ಮಿಶ್ರಣ ಇರಬೇಕು.
ಬುರಾ ಸಕ್ಕರೆ ಬದಲಾಗಿ ನೀವು ಸಕ್ಕರೆ ಪುಡಿ ಕೂಡ ಹಾಕ್ಕೊಂಡು ಮಾಡ್ಕೋಬೋದು.
ನಿಮಗೆ ಯಾವ ಸೈಜಿನ ಲಾಡು ಬೇಕೋ ಆ ಥರ ಮಾಡ್ಕೋಬೋದು. ಈಸಿಯಾಗಿ ಉಂಡೆ ಕಟ್ಬೋದು, ಎಕ್ಸ್ಟ್ರಾ ತುಪ್ಪ ಬೇಡ. ಹಾಗಂತ ಮೆತ್ತ ಮೆತ್ತಗಿರಲ್ಲ, ಕೈಗಂಟಲ್ಲ.
ಈ ತುಂಬ ಚೆನ್ನಾಗಿರುವಂಥ ಒಂದು ಬೇಸನ್ ಲಾಡುನ ಮನೆಯಲ್ಲೇ ಮಾಡಿ ನೋಡಿ. ನಿಮಗೆ ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.